Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಬುಧವಾರ ನೈಟು ರಾಯರಿಗೆ ಗಂಧ ಇಡಬೇಕು ಅಂತೇಳಿ ಗಂಧ ತೇಯ್ತಾ ಇದ್ದೀನಿ. ಆ ಗಂಧದ ಕೊಂಟು ಮತ್ತು ಗಂಧ ತೇಯೋ ಮರ, ಗಂಧದ ಮರದ್ದು ಏನಿದೆ ಕಡ್ಡಿ, ಅದು ನನಗೆ ನನ್ನ ಮಾವವರು ಮನೇಲಿ ಇದ್ದಿದ್ದು. ಅದು ನಾನು ಹಿಂಗೆ ಊರಿಗೆ ಹೋಗಬೇಕಾದ್ರೆ ಅಲ್ಲಿತ್ತು, ತೊಗೊಂಡು ಬಂದಿದ್ದೆ. ಬಟ್ ಅದು ಇವಾಗ ಯೂಸ್ ಆಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ತೇಯ್ದು ಅದು ಅದು ತೇಯ್ಬೇಕಾದ್ರೆ ಅದು ಪರಿಮಳ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ನೋಡಿ, ತೆಗೆದೆ ಅದು ನನಗೆ ಒಂದು ಬಟ್ಲಿಗಾಗಿ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಗುರುವಾರ ಆಗಿರೋದ್ರಿಂದ ನಾನು ಇದನ್ನು ರಾಯರಿಗೆ ಇಡೋಕ್ಕೋಸ್ಕರ ಅಂತಲೇ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ. ಅದು ತೆಗಿತಾ ತೆಗಿತಾ ಪರಿಮಳ ಏನು ಚೆನ್ನಾಗಿ ಬರುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಘಮ್ ಅಂತ ಇರುತ್ತೆ. ಎಷ್ಟು ಬೇಕು ಅಷ್ಟು ತಕ್ಕೊಂಡೆ, ಜಾಸ್ತಿ ಏನು ತಕ್ಕೊಳ್ಲಿಲ್ಲ. ಸ್ವಲ್ಪ ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಯೂಸ್ ಆಗೋಷ್ಟು ಮಾತ್ರ ತಕ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಗುಡ್ ಮಾರ್ನಿಂಗ್. ನಾಲ್ಕು ಗಂಟೆ ಆಗಿದೆ, ನಾಲ್ಕು ಇಪ್ಪತ್ತು ಟೈಮು. ನಾನು ನೈಟೇನೆ ಬಾಗಿಲನ್ನೆಲ್ಲ ನೀಟಾಗಿ ಫುಲ್ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಬಾಗಿಲೆಲ್ಲ ತೊಳೆದು ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ಬರೀ ಇವಾಗ ಸದ್ಯಕ್ಕೆ ಬಟ್ಟೆಯಲ್ಲಿ ನೀರನ್ನ ಹೊಸ್ಲನ್ನ ಒರೆಸಿ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಟೈಮ್ ಬಂದು ಇವಾಗ ನಾಲ್ಕೂವರೆ ಆಗಿತ್ತು. ನಾನು ನಾಲ್ಕು ಕಾಲಿಗೆ ಎದ್ದೆ. ನಾಲ್ಕು ಕಾಲಿಗೆ ಎದ್ದು ಮನೆ ಕಸ ಎಲ್ಲ ಗುಡಿಸಿ ಆಮೇಲೆ ಬಾಗಿಲನ್ನ ಸ್ವಲ್ಪ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಡೋಣ ಅಂತೇಳಿ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಇದಾಗಿತ್ತು ಗುರುವಾರದ ಬ್ಲಾಗು. ಅವತ್ತು ರಾಯರ ಜನ್ಮದಿನ, ಹಾಗಾಗಿ ಬೇಗನೆ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗಬೇಕು ಅಂತೇಳಿ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೀನಿ. ಅದು ಬೆಕ್ಕು ನಮ್ಮ ಮನೆಗೆ ನಾನು ಸಾಕಿರೋ ಬೆಕ್ಕಲ್ಲ, ಆಚೆ ಇರೋ ಬೆಕ್ಕೆ. ಬಟ್ ಅದು ನಾನು ಬಾಗಿಲು ತೆಗೆದ ತಕ್ಷಣ ಮನೆ ಒಳಗಡೆ ಬಂದು ಸೇರ್ಕೊಂಡ್ಬಿಡುತ್ತೆ. ನಾನು ಏನೇ ಮಾಡ್ತಾಯಿದ್ರು ಅದು ಬಂದು ಕಿತಾಪತಿ ಮಾಡ್ತಾ ಇರುತ್ತೆ, ನನಗೂ ಟೈಮ್ ಪಾಸ್ ಆಗುತ್ತೆ. ರಂಗೋಲಿ ಎಲ್ಲ ಹಾಕಿ ಮನೆ ಒಳಗಡೆ ಬಂದು ನೆಲ ಎಲ್ಲ ಒರೆಸ್ತಾ ಇದ್ದೀನಿ. ಸ್ವಲ್ಪ ನನ್ನ ವಾಯ್ಸು ಕಿಚ್ ಕಿಚಾಗ್ತಾ ಇದೆ, ಹಾಗಾಗಿ ಸ್ವಲ್ಪ ವಾಯ್ಸ್ ಸ್ವಲ್ಪ ನೀಟಾಗಿ ಕೇಳಿಸಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾನಿನ್ನೂ ಮೈಕ್ ತೊಗೊಂಡಿಲ್ಲ, ಹಂಗಾಗಿ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಾಗುತ್ತೆ. ಕೊಡಬೇಕಾದ್ರೆ ಸ್ವಲ್ಪ ಸ್ಲೋ ಆಗಿ ಕೇಳಿಸ್ಬೋದು ನಿಮಗೆ. ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮಿಂದ ನೀಟಾಗಿ ವಾಯ್ಸ್ ಓವರ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದು ಬೆಕ್ಕು ಬರ್ತಾಯಿತ್ತು ಅಂತೇಳಿ ನೋಡ್ತಾ ಇದ್ದೀನಿ, ಬಂತಾ ಹೋಯ್ತಾ ಅಂತ. ನೆಕ್ಸ್ಟ್ ಅದಾದಮೇಲೆ ಸ್ನಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಬಾಗಿಲನ್ನ ತೆಗಿತಾ ಇದ್ದೀನಿ. ಫಸ್ಟು ದೇವ್ರ ಬಾಗಿಲು ತೆಗಿಬೇಕಾದ್ರೆ ಒಂದೆರಡು ಸತಿ ಕುಟ್ಟಬೇಕಂತೆ, ಹಂಗಾಗಿ ಅಂದರೆ ಬಡಿಬೇಕು, ಒಳಗಡೆ ಯಾರ್ಯಾರು ದೇವ್ರುಗಳು ಇದ್ದರೆ ಎಚ್ಚರ ಆಗಲಿ ಅಂತನೋ ಏನೋ ಒಂದು ಅದೊಂದು ಪದ್ಧತಿ. ಹಾಗಾಗಿ ದೇವ್ರ ಮನೆ ಫುಲ್ ಕ್ಲೋಸ್ ಮಾಡಿರ್ಬೇಕಾದ್ರೆ ಅದನ್ನು ಬಡ್ದು ತೆಗಿಬೇಕು. ನಾನು ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ಪಾತ್ರೆ ಸಾಮಾನು ದೇವ್ರದ್ದು ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ನನಗೆ ಸ್ನಾನ ಮಾಡ್ಕೊಬಂದು ಪಟ್ ಅಂತ ರೆಡಿ ಮಾಡಿ ದೇವ್ರ ಮನೆಗೆಲ್ಲ ಹೂವು ಮುಡಿಸಿ ಕುಂಕುಮ ಇಟ್ಟು ರೆಡಿ ಮಾಡಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ರಂಗೋಲಿ ಹಾಕಿ, ರಂಗೋಲಿ ಎಲ್ಲ ಹಾಕಾದ್ಮೇಲೆ ನಾನು ತಲೆ ಬಟ್ಟೆ ಬಿಚ್ಚಿ ಅಂತ ಹೋದೆ. ನೋಡಿ, ಇದು ನಾನು ಹಾಕಿದ ರಂಗೋಲಿ ರೆಡಿ ಮಾಡಿಟ್ಟಿದ್ದೀನಿ ದೇವ್ರ ಮನೆ ಫುಲ್ ಎಲ್ಲನೂ. ಈಗ ಬಂದು ದೀಪ ಹಚ್ಚಬೇಕು. ದೀಪ ಹಚ್ಚೋಣ ಅಂತೇಳಿ ತಲೆ ಕಟ್ಕೊತಾ ಇದ್ದೀನಿ. ತಲೆ ಬಟ್ಟೆ ಕಟ್ಟಿದ್ನಲ್ಲ, ಬಿಚ್ಚಿಬಿಟ್ಟು ತಲೆ ಕೂದಲನ್ನ ಬಿಡಬಾರ್ದು ಅಂತೇಳಿ ದೇವ್ರ ಮನೇಲಿ ತಲೆನ ನೀಟಾಗಿ ಎತ್ತು ಕಟ್ಕೊಂಡು ಪೂಜೆಗೆ ದೀಪ ಹಚ್ತಾ ಇದ್ದೀನಿ. ಫೈನಲಿ ಪೂಜೆ ಎಲ್ಲ ಮುಗೀತು. ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗಿ ರಾಯರಿಗೆ. ಇದೆಲ್ಲ ಆದಮೇಲೆ ನಾನು ನೋಡಿ ರಂಗೋಲಿ ತೋರಿಸ್ತಾ ಇದ್ದೆ. ಆಚೆ ಬಂದೆ. ಟೈಮ್ ಆಲ್ರೆಡಿ ಆರು ಗಂಟೆ ಆಗಿತ್ತು, ಬೆಳಕಾಗಿತ್ತು. ನಾನು ಎದ್ದಿದ್ದು ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಆರು ಗಂಟೆ ಆಯಿತು. ಆರು ಇಪ್ಪತ್ತಕ್ಕೆ ನಾವು ಮನೆ ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ವನಗನಟ್ಟಿ ಹತ್ರ ಇರೋ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಹಂಗೆ ಬರ್ಬೇ ಹೋಗ್ಬೇಕಾದ್ರೆ ರಾ ರೋಡ್ ಮಧ್ಯೆ ಹಳ್ಳಿ ಇದು, ಸ್ವಲ್ಪ ಅಲ್ಲಿ ಹಳ್ಳಿ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ನೋಡಿ, ಇದು ಜನಗಳು ಆ ಕಡೆಯಿಂದ ಬರ್ತಾ ಇರೋದು ಮುಗಿಸ್ಕೊಂಡು. ಅಂದರೆ ಐದು ಗಂಟೆಗೆ ಓಪನ್ ಆಗಿರುತ್ತೆ ದೇವಸ್ಥಾನ. ಹಂಗಾಗಿ ಐದು ಗಂಟೆ ಅಷ್ಟೊತ್ತು ಫುಲ್ ನೋಡಿ ಎಷ್ಟು ಜನ ಇದ್ದಾರೆ ಆಲ್ರೆಡಿ. ನಾವು ಹೋಗಿದ್ದು ಆರೂವರೆಗೇ, ಆರೂವರೆಗೆ ಇಷ್ಟು ಜನ ಬಂದಿದ್ದಾರೆ ಅಂದರೆ ಅವರೆಷ್ಟು ಬೇಗ ಬಂದಿರ್ಬೋದು ನೀವೇ ಲೆಕ್ಕ ಹಾಕಿ. ನೋಡಿ, ಇದು ಎಂಟ್ರಿ ಆಗ್ತಾ ಇರೋದು ದೇವಸ್ಥಾನಕ್ಕೆ. ಅಷ್ಟೊತ್ತಿಗಾಗಲೇ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಕಾಲು ತೊಳೆಯೋರು, ತಟ್ಟೆ ತೊಳೆದು ತೊಗೊಂಡೋಗಿ ಕೊಡೋರು. ಅಲ್ಲಿ ಪ್ರಸಾದ ತಿಂದಮೇಲೆ ತಟ್ಟೆ ಎಲ್ಲ ತೊಳೆದು ನಾವೇ ಕೊಡಬೇಕು, ಆ ಥರ ಪದ್ಧತಿ ಇದೆ. ಅದು ಒಳ್ಳೆಯದೇ. ಅದಾದಮೇಲೆ ಒಳಗಡೆ ಎಂಟ್ರಿ, ಇನ್ನೂ ಅಭಿಷೇಕ ನಡೀತಾ ಇತ್ತು ದೇವಸ್ಥಾನದೊಳಗಡೆ. ನಾವೂ ದೀಪ ಹಚ್ಚೋಣ ಅಂತ ಹೇಳಿ ಹೆಂಗಿದ್ರು ಹೋಗಿದ್ವಲ್ಲ ಅಂತ ದೀಪ ಹಚ್ಚೋಣ ಅಂತ ಕ್ಯೂವಲ್ಲಿ ನಿಂತ್ಕೊಂಡು, ಕ್ಯೂವಲ್ಲಿ ನಿಂತ್ಕೋಬೇಕಾದ್ರೆ ಒಂದು ಅವರ್ ಆಯಿತು. ಫುಲ್ ಫುಲ್ಲು ರಶ್ಶು ನೋಡಿ, ಪ್ರದಕ್ಷಿಣೆ ಆಗ್ತಾ ಇದ್ದಾರೆ. ಅಲ್ಲಿ ದೀಪ ಹಚ್ಕೊಳ್ಳೋರು ದೀಪ ಹಚ್ಕೋತಾ ಇದ್ದಾರೆ. ತುಂಬ ರಶ್ಶು ಅಂದರೆ ರಶ್ಶು. ನಾವು ಅದ್ರ ಮಧ್ಯೆ ತೊಗೊಳ್ಳೋಷ್ಟೊತ್ತಿಗೆ ಒಂದು ಅವರ್ ಆಯಿತು. ನಾವು ತೊಗೊಂಡು ದೀಪ ಹಚ್ಚಿ ಮನೆ ಆ ದೇವಸ್ಥಾನದಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಆಯಿತು. ಅಲ್ಲೇ ಪ್ರಸಾದ ಕೊಡ್ತಾರೆ. ಸೊ ಪ್ರಸಾದ ಪ್ರಸಾದ ತಿಂದ್ಕೊಂಡು ಮತ್ತೆ ಮನೆಗೆ ಹೋಗಿ, ಮನೆಯಿಂದ ಶಾಪಿಗೆ ಬಂದು ಇಲ್ಲೂ ಪೂಜೆ ಎಲ್ಲ ಮುಗಿಸ್ತು. ಇದಾಗಿದ್ದು ನನ್ನ ಗುರುವಾರದ ಬ್ಲಾಗ್. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಶುಭವಾಗಲಿ. ನಮಸ್ಕಾರ.